ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು ಶರಣ ಶರಣಾರ್ತಿ ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಕಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ಅಂಬಿಕಾ ವೀಕ್ಷಕರ ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ಕೇಳಿ ಹೇಳೋದೊಂದೇ ಏನು ಹೇಳ್ತಾರೆ ನನಗೆ ಅಮ್ಮನ ಥರ ಅಡುಗೆ ಮಾಡೋಕ್ಕೆ ಬರೋದಿಲ್ಲ ನನ್ನ ಅಜ್ಜಿ ಥರ ಅಡುಗೆ ಮಾಡೋಕೆ ಬರೋದಿಲ್ಲ ಅಂತ ನಿಜ ಹಳೆ ಕಾಲದ ಅಡುಗೆಯ ರುಚಿ ರುಚಿ ಮಾತ್ರ ಅಲ್ಲ ಆರೋಗ್ಯಪೂರ್ಣವಾಗಿರುತ್ತಿದ್ದವು ಇತ್ತೀಚಿನ ಕಾಲದಲ್ಲಿ ಅಡುಗೆ ಅಡುಗೆ ಎಂದರೆ ಪುಸ್ತಕದ ಅಡುಗೆ ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳುವ ಅಡುಗೆಗಳು ವೀಕ್ಷಕರೇ ಬನ್ನಿ ನಮ್ಮ ಬಸವ ವಾಹಿನಿಯಲ್ಲಿ ನಿಮಗಾಗಿ ಹಳೆಯ ಪಾರಂಪರಿಕ ಸವಿರುಚಿ ಅಡಿಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ ಅಡುಗೆ ಎಂದರೆ ಹೇಗಿರಬೇಕು ಅಡುಗೆ ಎಂದರೆ ಮನೆಪೂರ್ತಿ ಗಮಗಮ ಅನ್ನುವಂತಿರಬೇಕು ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು ಅಡುಗೆ ಮಾಡುವುದು ಒಂದು ಕಲೆ ಕೈಗುಣ ಎಂದು ಹೇಳುತ್ತಾರೆ ನಿಜ ವೀಕ್ಷಕರೇ ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ ಉಷಾರವರು ಉಷಾರವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ ಶರಣು ಶರಣಾರ್ಥಿ ಉಷ್ ಅವರೇ ಶರಣು ಶರಣಾರ್ಥಿ ಅಂಬಿಕಾ ಥ್ಯಾಂಕ್ ಯು ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡಿಗೆ ಮಾಡಿ ತೋರಿಸ್ತಾ ಇದ್ದೀರಾ ಉಷಾ ಇವತ್ತು ಬೆಂಡೆಕಾಯಿ ಚಟ್ನಿ ಮಾಡ್ತಾ ಇದೀನಿ ಹೆಸರು ಡಿಫ್ರೆಂಟ್ ಆಗಿದೆ ಬೆಂಡೆಕಾಯಿ ಚಟ್ನಿ ಗೊಜ್ಜು ಮಾಡ್ತಾರೆ ಫ್ರೈ ಮಾಡ್ತಾರೆ ಎಲ್ಲ ಮಾಡ್ತಾರೆ ಆದ್ರೆ ನಾನು ಈ ಸಲ ಚಟ್ನಿ ಮಾಡ್ತಾ ಇದ್ದೀನಿ ಬೆಂಡೆಕಾಯಿ ಚಟ್ನಿ ಮಾಡ್ತಾ ಇದ್ದಾರೆ ಸೊ ಅದಕ್ಕೆ ಏನೆಲ್ಲ ಇಂಗ್ರೀಡಿಯಂಟ್ಸ್ ಬೇಕು ಅಂತ ಒಂದ್ಸಲ ಹೇಳ್ಬಿಟ್ಟಿರಾ ಬೆಂಡೆಕಾಯಿ ಮತ್ತೆ ಬೆಳ್ಳುಳ್ಳಿ ಜೀರಿಗೆ ಹುಣಸೆ ಹಣ್ಣು ಮೆಣಸಿನಕಾಯಿ ಉಪ್ಪು ಕರಿಬೇವು ನೀರುಳ್ಳಿ ಹ್ಮ್ ಅಷ್ಟೇ ಇಷ್ಟು ಬೇಕಾಗತ್ತಲ್ವಾ ಓಕೆ ಇದು ನಾವು ಇವಾಗ ಸ್ಟಾರ್ಟ್ ಮಾಡ್ಕೊಳ್ಳೋಣ ಹಾ ಮೊದಲನೇದಾಗಿ ಏನು ಬೇಕು ನಿಮಗೆ ಒಂದು ಬಾಣಲಿ ಕೊಡ್ಲಿಕೊಡ್ಲಾ ಇದು ಸಾಕಾಗತ್ತಾ ಸಾಕಾಗತ್ತೆ ಅವರೇ ನೀವು ಓಕೆ ನಾನು ಹುಟ್ಟೂರು ಬೇಲೂರು ಹುಟ್ಟೂರು ಬೇಲೂರು ಹೌದು ಇಲ್ಲಿ ಬೆಂಗ್ಳೂರಲ್ಲಿ ಓಕೆ ಓಕೆ ಎಲ್ಲೆಲ್ಲಿಂದಾನೂ ಬರ್ತಾರೆ ರಾಣಿ ಬೆನ್ನೂರು ಬೇಲೂರು ಗದಗ ಗುಲ್ಬರ್ಗಾ ಆ ತುಂಬಾ ಜನ ಎಲ್ಲೆಲ್ಲಿಂದನೋ ಬಂದು ನಮ್ಮ ಖಾನಾವಳಿಗೆ ಬಂದು ಅಡ್ಗೆ ಮಾಡ್ತಿದ್ದಾರೆ ಎಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ಅಡ್ಗೆಗಳನ್ನ ತೋರಿಸ್ಕೊಡ್ತಾ ಇದ್ದಾರೆ ವೀಕ್ಷಕರೇ ನೀವು ಬನ್ನಿ ನಮ್ಮ ಖಾನಾವಳಿಗೆ ಈಗ ಅದಕ್ಕೆ ಏನ್ ಬೇಕಾಗತ್ತೆ ಹೇಳ್ಕೊಳ್ಳಿ ಹೇಳ್ಕೊಡ್ಲಾ ಬಿಸಿ ಆಯ್ತಾ ಅದು ಹಾ ಹಾಗಿದೆ ಬೆಂಡೆಕಾಯಿ ಚಟ್ನಿ ಸಮಥಿಂಗ್ ಡಿಫ್ರೆಂಟ್ ಆಗಿದೆ ಅಲ್ಲ ವೀಕ್ಷಕರ ಬೆಂಡೆಕಾಯಲ್ಲಿ ಗೊಜ್ಜು ಮಾಡೋದು ಕೇಳಿದ್ದೀನಿ ಸಾಂಬಾರು ಮಾಡೋದು ಕೇಳಿದ್ದೀನಿ ಇದು ಚಟ್ನಿ ನೋಡೋಣ ಹೇಗೆ ಮಾಡ್ತಾರೆ ಅಂತ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದಾರೆ ಬಾಣಲಿಗೆ ಹೌದು ಆಮೇಲೆ ಅದಕ್ಕೆ ಏನು ಬೇಕು ಬೆಂಡೆಕಾಯಿ ಬೆಂಡೆಕಾಯಿ ಬೇಕಾ ಓಕೆ ಎಷ್ಟು ಒಂದು ಕಪ್ ಅಷ್ಟು ತೊಗೊಂಡು ಎರಡು ಕಪ್ ಇದೆ ಇಲ್ಲಿ ಹೌದು ಸೊ ಎರಡು ಕಪ್ ಅಷ್ಟು ಬೇಕಾಗುತ್ತಾ ಬೇಕಾಗುತ್ತೆ ಓಕೆ ಚಟ್ನಿ ರುಬ್ಬಿದ್ರೆ ಕಮ್ಮಿ ಆಗುತ್ತಲ್ಲ ಹಾಂ ಹಾಂ ಹಾಗಾಗಿ ನಾನು ಎರಡು ಕಪ್ ಅಷ್ಟು ಬೆಂಡೆಕಾಯಿನ ತಗೊಂಡಿದ್ದೀರಾ ಹೌದು ಓಕೆ ಎಲ್ಲರಿಗೂ ಬೆಂಡೆಕಾಯಿ ಅಂದರೆ ಸಾಮಾನ್ಯ ಎಲ್ಲರಿಗೂ ಫೇವ್ರೇಟ್ ಇರುತ್ತೆ ಅಲ್ವಾ ಬೆಳ್ಳುಳ್ಳಿ ಕೊಡಿ ಬೆಳ್ಳುಳ್ಳಿ ಕೊಟ್ಬಿಡ್ಲ ಓಕೆ ಒಂದು ಹಾಗೆ ಕಲಿಸ್ಲಿಕ್ಕೆ ಒಂದು ಸ್ಪೂನ್ ಕೊಟ್ಬಿಡ್ತೀನಿ ಹೌದು ಬೆಂಡೆಕಾಯಿನಲ್ಲಿ ವಿಟಮಿನ್ ಕೆ ಜಾಸ್ತಿ ಇದೆ ಓಕೆ ಹಾಂ ಇದರಿಂದ ಹಿಮಗ್ಲೋಬಿನ್ನು ಜಾಸ್ತಿ ಆಗುತ್ತೆ ಮತ್ತೆ ಬ್ಲಡ್ ಕ್ಲಾಟ್ ಆಗುತ್ತಲ್ಲ ಹಾಂ ಆ್ಯಕ್ಚುಲಿ ನಮಗೆ ಇಷ್ಟು ನಿಮಿಷ ಆದಮೇಲೆ ಬ್ಲಡ್ ಫ್ಲಾಟ್ ಅಂತ ಇರಬೇಕು ಅದು ನಮ್ಮ ಬಾಡಿನಲ್ಲಿ ಇದಾಗತ್ತೆ ಮತ್ತೆ ಕೆಂಪು ರಕ್ತ ಕಣಗಳು ಅದನ್ನು ಹೆಚ್ಚುತ್ತೆ ಓಕೆ ಬೆಂಡೆಕಾಯಿಂದ ನೋಡಿ ಎಷ್ಟೆಲ್ಲ ಯೂಸ್ಫುಲ್ ಇದೆ ಬೆಂಡೆಕಾಯಿನ ದಿನ ಊಟದಲ್ಲಿ ಒಂದು ಚಿಕ್ಕ ಬೌಲ್ನಸ್ ತಗೊಂಡ್ರು ಸಾಕು ನಿಮಗೆ ಅಷ್ಟು ಆರೋಗ್ಯಕ್ಕೆ ತುಂಬ ಹೆಲ್ಪು ಬೆಂಡೆಕಾಯಿ ಆಮೇಲೆ ಕೂದಲಿಗೂ ತುಂಬಾ ಒಳ್ಳೇದು ಅಂತ ಕೇಳಿದ್ದೀನಿ ಹೌದು ಅಲ್ವಾ ಬೆಂಡೆಕಾಯಿ ತಿನ್ನೋದ್ರಿಂದ ಮಕ್ಕಳಿಗಂತೂ ತುಂಬಾನೇ ಒಳ್ಳೇದು ಆರೋಗ್ಯದಾಯಕ ಅಂತಂದ್ರೆ ಹೇಳಿದ್ರೆ ತಪ್ಪಾಗಲ್ಲ ಅದರಿಂದ ಇವಾಗ ಮಕ್ಕಳು ಸ್ವಲ್ಪ ತಿನ್ನೋಷ್ಟರೊಳಗಡೆ ಸಾಕು ಸಾಕು ಅಂತಿರ್ತಾರೆ ಹಾ ಅದ್ರ ಚಟ್ನಿ ಮಾಡಿ ಅದಕ್ಕೆ ಚಪಾತಿ ಜೊತೆಗೆ ರೋಲ್ ಮಾಡಿಕೊಟ್ರೆ ಚಪಾತಿ ತಿಂತಾರೆ ಅಲ್ವಾ ಓಕೆ ಈರುಳ್ಳಿ ಕೊಡಿ ಈರುಳ್ಳಿ ಕೊಟ್ಬಿಡ್ಲಾ ಹಾಂ ಮನೆಯಲ್ಲಿ ಚಟ್ನಿಗಳೆಲ್ಲ ಸ್ಟಾಕ್ ಇಟ್ಟಿರ್ತೀರಾ ಹೌದು ನಾನು ಕಾಯಿ ಚಟ್ನಿ ಇದೆಲ್ಲ ಸ್ವಲ್ಪ ಕಡಿಮೆ ಉಪಯೋಗಿಸ್ತೀನಿ ಓಕೆ ಆದಷ್ಟು ತರಕಾರಿ ಚಟ್ನಿಗಳು ಸ್ವಲ್ಪ ಜಾಸ್ತಿ ಮಾಡ್ತೀನಿ ಮಾಡ್ಕೊಳ್ತೀರಾ ಹೀರೆಕಾಯಿ ಚಟ್ನಿ ಮೂಲಂಗಿ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಫ್ ಚಟ್ನಿಗಳು ಇಲ್ಲಿ ನೀವೇ ಕಲ್ತಿರೋದ ಇಲ್ಲ ಅಮ್ಮ ಅಜ್ಜಿಯಿಂದ ಬಂದಿರೋದ ಇದೆಲ್ಲ ಕೆಲವೊಂದು ಅಮ್ಮನಿಂದನೇ ಕಲ್ತಿದ್ದೀನಿ ಹಾ ಹಾ ಇನ್ನು ಕೆಲವೊಂದು ನೋಡಿ ಕಲ್ತಿದ್ದೀನಿ ನೋಡಿ ಕಲ್ತಿದ್ದೀರಾ ಓಕೆ ಓಕೆ ಈಗ ಅದಕ್ಕೆ ಒಣ ಮೆಣಸಿನಕಾಯಿ ಕೊಡಿ ಒಣ ಮೆಣಸಿನಕಾಯಿ ಕೊಡ್ತೀರಿ ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡ್ರೆ ಸಾಕು ಹುಣಸೆ ಕೊಡಿ ಹಾಂ ಇದು ಹುಣಸೆ ಹಣ್ಣು ತಗೊಂಡಿಲ್ಲ ಏನು ತೊಗೊಂಡಿಲ್ಲ ಹಾಗೆ ಡೈರೆಕ್ಟಾಗಿ ತೊಗೊಂಡಿದ್ದೀರಾ ಹಾಂ ಇದರಲ್ಲೇ ಮೆತ್ತಗಾಗತ್ತಲ್ವಾ ಹಾಂ ಅದರಿಂದ ರಸ ಬೇ ಬೇಕಾಗಲ್ಲ ಓಕೆ ಮತ್ತೆ ಉಷಾ ಅವರೇ ನಮ್ಮ ಬಸವವಾಹಿನಿನ ನೋಡ್ತಾ ಇರ್ತೀರಾ ನಮ್ಮ ಚಾನಲ್ ಅಲ್ಲಿ ಬರುವಂತಹ ಯೋಗ ಮತ್ತೆ ವಚನಾಮೃತ ಅದೆಲ್ಲ ಬರುತ್ತೆ ಅಲ್ವಾ ಅದು ನೋಡ್ತಾ ಇರ್ತೀನಿ ಮತ್ತೆ ನನ್ನ ಮಗಳು ಕೂಡ ಇದರಲ್ಲಿ ಡಾನ್ಸ್ ಎಲ್ಲ ಮಾಡ್ತಾಳೆ ಪ್ರೋಗ್ರಾಮ್ಸ್ ಕೊಡ್ತಾಳೆ ಕೊಡ್ತಾ ಇರ್ತಾಳೆ ವೆರಿ ನೈಸ್ ಹಂಗಾಗಿ ನಾನು ಅದನ್ನ ನೋಡ್ತಾ ಇರ್ತೀನಿ ಮತ್ತೆ ಆರೋಗ್ಯಕ್ಕೆ ಸಂಬಂಧಪಟ್ಟಿದಂತದ್ದು ಡಾಕ್ಟರ್ ಸಲಹೆಗಳೆಲ್ಲ ಬರುತ್ತಲ್ಲ ಅದನ್ನು ಕೂಡ ನೋಡ್ತಾ ಇದ್ದೀನಿ ನೋಡ್ತಾ ಇರ್ತೀನಿ ನಾನು ಬರ್ತಾ ಇವಾಗ ಎಲ್ಲಾ ಕಮರ್ಷಿಯಲ್ ಆಗಿ ಫಿಲಮು ಬರ್ತಿರೋದು ನೋಡಿದ್ರೆ ಇಂತ ಚಾನಲ್ಗಳು ಬೇಕು ಅಂತ ಇವಾಗಿನ ಜನರೇಷನ್ಗೆ ಇಲ್ಲಾಂದ್ರೆ ಏನು ನಮ್ ನಮ್ ಸಂಸ್ಕೃತಿ ಏನು ಅದೆಲ್ಲ ಗೊತ್ತಾಗೋದಿಲ್ಲ ಅದಕ್ಕೆ ಇದೊಂದು ಚಾನಲ್ ಓಪನ್ ಮಾಡಿರೋದು ಎಷ್ಟೋ ಹೆಲ್ಪ್ ಆಗ್ತಾ ಇದೆ ನಿಜವಾಗ್ಲು ನಮ್ಮ ಬಸವ ವಾಹಿನಿಯ ಅದೇ ಗುರಿ ಏನು ಅಂದ್ರೆ ಒಬ್ಬರಿಗೆ ಒಂದು ಚಿಕ್ಕ ಮೆಸೇಜ್ ಸಿಕ್ಕರೆ ಸಾಕು ಎಲ್ಲ ಫುಲ್ಲು ಸಿಗ್ಬೇಕು ಅಂತ ಏನು ಇಲ್ಲ ಡೈಲಿ ಒಂದು ಅನ್ಸತ್ಕೊಡಿ ಒಂದು ಚಿಕ್ಕ ಮೆಸೇಜ್ ಸಿಕ್ಕಿದ್ರೆ ನಮ್ಮ ಸೊಸೈಟಿಗೆ ನಮ್ಮ ಸಮಾಜಕ್ಕೆ ತುಂಬಾ ಉಪಯೋಗ ಆಗತ್ತೆ ಅಂತ ಸೊ ಅಲ್ವಾ ಎಲ್ಲಾ ತರ ಯೋಗಗಳು ಹೇಳ್ಕೊಡ್ತಾರೆ ಎಂತ ಏಜ್ ಅವ್ರು ಬೇಕಿದ್ರೆ ಮಾಡಬಹುದು ಮಾಡಬಹುದು ಈಸಿ ಎಲ್ಲಾ ಇಂಥವ್ರೇ ಯೋಗ ಮಾಡ್ಬೇಕು ಅಂತ ಏನಿಲ್ಲ ಎಲ್ಲಾ ಏಜ್ನವ್ರು ಮಾಡ್ಬೋದು ಅಂತ ಡೈಲಿ ನಮ್ಮ ಬಸವ ವಾಹಿನಿಯಲ್ಲಿ ನೀವು ನೋಡ್ತಾ ಹೋದರೆ ನಿಮಗೆ ಅದರೊಳಗೆ ಎಲ್ಲ ಥರ ಎಪಿಸೋಡು ಯೂಟ್ಯೂಬಲ್ಲೂ ಸಿಗತ್ತೆ ನೀವು ಚೆಕ್ ಮಾಡ್ಕೋಬೋದು ಹೌದು ಹೌದು ಸೊ ಇವಾಗ ಇದು ಚೆನ್ನಾಗಿ ಫ್ರೈ ಆಗಬೇಕಾ ಹಾಂ ಚೆನ್ನಾಗಿ ಅಂತ ಇಲ್ಲ ಇದು ಬೆಂಡೆಕಾಯಿ ಅರ್ಧ ಫ್ರೈ ಆದ್ರೆ ಸಾಕು ಸಾಕು ಪೂರ್ತಿ ಬೇಯಿಸ್ಬಿಟ್ಟು ಮಾಡುವಂಥ ಚಟ್ನಿ ಅಲ್ಲ ಓಕೆ ಮೀಡಿಯಮ್ ಆಗಿ ಬೇಯಿಸ್ಕೋಬೇಕು ಹೌದು ಇದು ಹಾಗಿದೆ ಅನ್ಸತ್ತೆ ಅಲ್ವಾ ಹಾಗಿದೆ ಇದನ್ನ ಇನ್ನ ರುಬ್ಬೇಕು ಅದು ಸ್ವಲ್ಪ ಬಿಸಿ ಇರೋದ್ರಿಂದ ಸ್ವಲ್ಪ ತಣ್ಣಗ ಹಾಕ್ಬಿಡ್ಲಿ ಆಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ ಸೊ ಅಲ್ಲಿವರೆಗೂ ನೀವು ಇನ್ನೊಂದು ದಿಢೀರ್ ಅಡಿಗೆ ನಮ್ಮ ವೀಕ್ಷಕರಿಗೆ ತೋರಿಸ್ಕೊಡ್ತೀರಾ ಅದಕ್ಕೆಲ್ಲ ನಾವು ರೆಡಿ ಮಾಡ್ಕೊಂಡ್ಬಿಡೋಣ ಹುಷಾ ಅದು ತಣ್ಣಗಾಗೋವರೆಗೂ ಬನ್ನಿ ವೀಕ್ಷಕರೇ ಈಗ ಮತ್ತೊಂದು ಅಡಿಗೆಯೊಂದಿಗೆ ಅವರು ರೆಡಿ ಇದ್ದಾರೆ ಹುಷಾರವ್ರೆ ಏನು ಮಾಡ್ತಾ ಇದ್ದೀರಾ ನಮ್ಮ ವೀಕ್ಷಕರಿಗೆ ಇದು ದಾವಣಗೆರೆ ಮತ್ತೆ ಹೊಸದುರ್ಗದ ಸೈಡ್ ಅಲ್ಲಿ ತಾಳಿಪೆಟ್ಟು ಅಂತ ಹೇಳ್ತಾರೆ ಓಕೆ ಮಸಾಲೆ ರೊಟ್ಟಿ ಮತ್ತೆ ತಾಳಿಪಟ್ಟು ಎರಡೂ ಹೇಳ್ತಾರೆ ಅದಕ್ಕೆ ಅದನ್ನ ಮಾಡಿ ತೋರಿಸ್ತಾ ಇದ್ದಾರೆ ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ ಅಕ್ಕಿ ಹಿಟ್ಟು ಹಾಂ ತೆಂಗಿನಕಾಯಿ ಜೀರಿಗೆ ಉಪ್ಪು ಹ್ಞೂ ಮೆಂತ್ಯ ಸೊಪ್ಪು ಓಕೆ ಸಬ್ಬಸ್ಗೆ ಹ್ಮ್ ಕೊತ್ತಂಬರಿ ಸೊಪ್ಪು ನೀರುಳ್ಳಿ ಕರ್ಬೇವಿನ ಸೊಪ್ಪು ಮೆಣಸಿನ್ಕಾಯಿ ಮತ್ತೆ ಕಡಲೆ ಬೀಜನ ಫ್ರೈ ಮಾಡಿ ಅದು ಪುಡಿ ಮಾಡಿರೋದು ಅದು ಮತ್ತೆ ಎಳ್ಳು ಎಳ್ಳು ಇಷ್ಟ ಅರಿಶಿನ ಪೌಡರ್ ಬೇಕಾಗುತ್ತೆ ಸ್ಟಾರ್ಟ್ ಮಾಡ್ಕೊಂಬಿಡಣ ಮೊದಲೇದಾಗಿ ಏನ್ ಬೇಕು ಒಂದು ಬಾಣ್ಲಿ ಕೊಡಿ ಒಂದು ಬಾಣ್ಲಿ ಕೊಟ್ಬಿಡಲ ಹಾ

ಮತ್ತೆ ಈಗ ಅದು ಚೆನ್ನಾಗಿ ಕುದಿಬೇಕು ಕುದಿಬೇಕು ಓಕೆ ಸ್ವಲ್ಪ ಇದನ್ನ ಹಿಟ್ಟನ್ನ ಮುದ್ದೆ ತರ ಮಾಡ್ಕೊಳ್ಬೇಕಾಗತ್ತೆ ಓಕೆ ಚೆನ್ನಾಗಿ ಇದ್ ಮಾಡ್ಕೊಳ್ಳೋದ ಕಲ್ಸ್ಕೋಬೇಕು ಹೌದು ಓಕೆ ಅದು ಚೆನ್ನಾಗಿ ಕುದ್ದು ನಾವು ಇದ್ ಮಾಡ್ಕೊಳ್ಳೋ ತನಕ ನಮ್ಮ ವೀಕ್ಷಕರಿಗೋಸ್ಕರ ಒಂದು ಹಾಡು ಏನಾದ್ರು ಹೇಳ್ತೀರಾ ಉಷಾ ಅವ್ರೆ ಹಾ ಖಂಡಿತ ಹಾ ಬಂಗಾರ ವ್ಯಾತಕ್ಕ ಮೈ ಮ್ಯಾಗ ನಮಗೆ ಜೀವನ ಮಾಡಲು ಜಗದಾಗ ಬಂಗಾರ ವ್ಯಾತಕ್ಕ ಮೈ ಮ್ಯಾಗ ನಮಗೆ ಜೀವಾನ ಮಾಡಲು ಜಗದಾಗ ನಾವೆಲ್ಲ ಇರುವುದು ಮೂರೇ ದಿನ ನಮಗೆ ಯಾಕ ಇಂಥ ಮರುಳುತನ ನಾವೆಲ್ಲ ಇರುವುದು ಮೂರೇ ದಿನ ನಮಗೆ ಆಕೆ ಇಂಥ ಮರುಳುತನ ತುಂಬಾ ಚೆನ್ನಾಗಿತ್ತು ಮತ್ತೆ ಮೀನಿಂಗ್ಫುಲ್ ಆಗಿತ್ತು ಉಷಾ ತುಂಬಾನೇ ಚೆನ್ನಾಗಿತ್ತು ಹೌದು ಇಷ್ಟು ಇರೋ ಮೂರ್ ದಿನದಲ್ಲಿ ಎಷ್ಟೆಲ್ಲ ಆಸೆ ಮನುಷ್ಯನಿಗೆ ಸ್ವಲ್ಪ ಅಕ್ಕಿ ಹಾಕೋದಕ್ಕೆ ಒಂದು ಸ್ಪೂನ್ ಕೊಡಿ ಇದು ಇರ್ಲಿ ಚೆನ್ನಾಗಿ ಕುದೀತಾ ಇದೆ ಅಲ್ವಾ ಹೌದು ಇದು ನಿಮ್ಮ ಮನೆಯಲ್ಲಿ ಬ್ರೇಕ್ಫಾಸ್ಟಿಗೆ ಮಾಡೋದಾ ಹೌದು ಓಕೆ ತಾಳಿಪಟ್ಟು ಮತ್ತೆ ಮಸಾಲಾ ರೊಟ್ಟಿ ಅಂತ ಹೇಳ್ತಾರೆ ಇದನ್ನ ದಾವಣಗೆರೆ ಸೈಡ್ ತುಂಬಾ ಮಾಡೋದಾ ಹೌದು ದಾವಣಗೆರೆ ಮತ್ತೆ ವಸ್турಗ ಕಡೆ ತುಂಬಾ ಮಾಡ್ತಾರೆ ಇದು ನನ್ನ ಅಕ್ಕ ನನಗೆ ಹೇಳ್ಕೊಟ್ಟಿದ್ದು ಹೌದಾ ಓಕೆ ಕ್ರೆಡಿಟ್ ಅಕ್ಕನiga ಹೌದು ಅಕ್ಕ ಏನ್ ಮಾಡ್ತಾರೆ ಉಷಾ ಅಕ್ಕ ಮನೆಯಲ್ಲಿ ಆ ಅವ್ರ ಆಶಾ ಅಂತ ಆಶಾ ಅಂತ ಓಕೆ

ಎಲ್ಲಾರ್ಗು ಇಷ್ಟನಾ ಮನೇಲಿ ಮಸಾಲಾ ರೊಟ್ಟಿ ಎಲ್ಲ ತುಂಬಾ ಇಷ್ಟನಾ ಇಷ್ಟು ಸಪ್ಪು ಎಲ್ಲಾ ಇರೋದ್ರಿಂದ ರೊಟ್ಟಿ ಮಾಡ್ಬಿಟ್ಟು ಅಕಸ್ಮಾತ್ ಚಟ್ನಿ ಬೇಡ ಅನ್ಸಿದ್ರೆ ಹಾ ಇದು ಜಾಮು ಸಾಸ್ ಹಾಕೊಟ್ರೆ ಹಾಗೆ ತಿಂತಾರೆ ಎಲ್ಲಾ ಪ್ರೋಟೀನ್ಸ್ ಇದೆ ಸೊಪ್ಪಗಳೆಲ್ಲಾ ಇರೋದ್ರಿಂದ ಹಾಗೆ ಇಷ್ಟಪಟ್ಟಿ ತಿಂತಾರೆ ಅಲ್ವಾ ಈಗ ಅದು ಆಗಿದೆಯಾ ಆಗಿದೆ ಓಕೆ ಇದು ಒಂದು ಕೊಡಿ ಹೌದು ಹೌದು ಮಿಕ್ಸಿನಲ್ಲಿ ಒಂದು ಸ್ವಲ್ಪ ರುಬ್ಬಿ ಕೊಡಬೇಕು ಓಕೆ ಯಾವ ಏನು ರುಬ್ಬಿ ಕೊಡಲಿ ಇದು ತೆಂಗಿನಕಾಯಿನ ತಂಗಿನಕಾಯಿ ಮತ್ತೆ ಹಸಿಮೆಣಸಿನ್ಕಾಯಿ ಓಕೆ ಎಷ್ಟು ಹಸಿಮೆಣಸಿನ್ಕಾಯಿ ಹಾಕೊಳ್ತಿದ್ದೀರ ರುಚಿಗೆ ಎಷ್ಟು ಬೇಕು ನಮ್ಗೆ ಬೇಕಾದಷ್ಟು ನಾವು ಹಾಕೋಬಹುದು ಅಷ್ಟೇನಾ ಸಾಕು ಹ್ಞೂ ಕೊಂಡಿದ್ರೆ ಹಾಗೆ ಡೈರೆಕ್ಟ್ ಆಗಿ ಹಾಕಕೊಬೋದ ಹೌದು ಹೌದು ಓಕೆ ಮಣ್ಣಿನಕಾಯಿ ಮಾತ್ರ ಒಂದು ಮಿಕ್ಸಿ ಮಾಡ್ಕೊಬೇಕಾಗುತ್ತೆ ಇದನ್ನು ಕೈಯೇ ಯೂಸ್ ಮಾಡ್ಬಿಡ್ತೀನಿ ಓಕೆ ಜೀರಿಗೆ ಕೊಡಿ ಓಕೆ ಎಷ್ಟು ಬೇಕಾಗ್ಬೋದು ಜೀರಿಗೆ ಒಂದು ಸ್ಪೂನ್ ಹಾಕಿ ಹಾಕಿ ಇನ್ನೊಂದು ಸ್ಪೂನ್ ಹಾಕಿ ಇನ್ನೊಂದು ಸ್ಪೂನ ಜೀರಿಗೆ ಹಾಕಿದಷ್ಟು ಡೈಜೆಷನ್ಗೆ ಒಳ್ಳೇದು ಸಾಕು ಮೆಂತ್ಯ ಸೊಪ್ಪು ಇದು ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದೀರಾ ಹೌದು ಎಷ್ಟು ಬೇಕೋ ಅಷ್ಟು ಹಾಕೋಬಹುದು ಇದು ಸ್ವಲ್ಪ ಕಹಿ ಬರುತ್ತಾ ಕಹಿ ಬರುತ್ತೆ ಬಟ್ ಇಲ್ಲಿ ತೆಂಗಿನಕಾಯಿ ಎಲ್ಲ ಯೂಸ್ ಮಾಡಿರೋದ್ರಿಂದ ಅಷ್ಟು ಇದು ಗೊತ್ತಾಗಲ್ಲ ಇದು ಸಬ್ಬಸಿಗೆ ಸೊಪ್ಪು ಹಾಕಿ ಯಾವ ಸೊಪ್ಪು ಬೇಕಾದ್ರೂ ನಾವು ಹಾಕಬಹುದು ಆ ಬೇರೆ ಸೊಪ್ಪು ಅಷ್ಟು ಟೇಸ್ಟ್ ಕೊಡಲ್ಲ ಸಬಾಸ್ಕೆ ಮತ್ತೆ ಮೆಂತ್ಯ ಮದ್ಯ ಎರಡು ಮೆಂತ್ಯ ಸೊಪ್ಪು ತಿنده ಇರೋರು ಹೀಗೆ ಮಾಡಿ ಕೊಡ್ಬಿಟ್ರೆ ತಿನ್ ಅನ್ಸುತ್ತಲ್ಲ ಕರವೆನ್ ಸೊಪ್ಪು ಹೌದು ನಾನು ಹಾಕ್ತಿರೋದ್ರಲ್ಲೆಲ್ಲ ಕಬ್ಬಿನಾಂಶ ಜಾಸ್ತಿ ಇದೆ ಹೌದು ಮತ್ತೆ ಈಗ ಹೌದು

ಇದು ಮಾಡ್ಕೊಂಡಿರೋ ಇದನ್ನು ಇದಕ್ಕೆ ಹಾಕೊಂಡ್ರಿ ಅಲ್ವಾ ಹೌದು ಹಾಂ ಓಕೆ ಸ್ವಲ್ಪ ಅರಿಶಿನ ಪುಡಿ ಕೊಡಿ ಅರಿಶಿಣ ಪುಡಿ ಕೊಡ್ಲಾ ಹ್ಞೂ ಅಕ್ಲಾ ಅಕ್ಕಿ ಸ್ವಲ್ಪ ಹಾಕಿ ಓಕೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಓಕೆ ಇದು ಈಗ ಬೇಡ ಅಲ್ಲ ಬೇಡ ಬೇಡ ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ವೀಕ್ಷಕರೇ ಈಗ ಇದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ರೊಟ್ಟಿನ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಹದದಲ್ಲಿ ಕಲ್ಸಿಟ್ಕೊಂಡಿದಾರೆ ಈಗ ಅವರು ರೊಟ್ಟಿ ತಟ್ಟು ಹೌದು ಅವರು ತಟ್ಟೋ ತನಕ ನಾವು ಮಾಡಿ ಇಟ್ಕೊಂಡಿರೋ ಬೆಂಡೆಕಾಯಿನೂ ತಣ್ಣಗಾಗಿದೆ ಅನ್ಸುತ್ತೆ ಅಲ್ಲ ಅದನ್ನ ನಾವೀಗ ಈಗ ಏನ್ ಮಾಡ್ಬೇಕು ಅದನ್ನ ರುಬ್ಬೇಕು ಇದನ್ನ ರುಬ್ಕೋಬೇಕು ಸ್ವಲ್ಪ ಉಪ್ಪಾಕ್ ಬಿಟ್ಟು ರುಬ್ಬೇಕು ಇದನ್ನ ಇದನ್ನ ಹಾಕಿ ರುಬ್ಕೊಳ್ಳೋದಾ ಇದನ್ನ ನೀವು ತಟ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಹೇಗ್ ತಟ್ಟ ನೆಕ್ಸ್ಟ್ ನಾನು ಇದನ್ನ ಮಿಕ್ಸಿ ಮಾಡ್ಬಿಡ್ತೇನೆ ತವಾ ಕೊಡಿ ತವಾ ಕೊಟ್ಬಿಡ್ಲಾ ತಾಳಿಪಟ್ಟು ರುಚಿ ರುಚಿಯಾದ ಬಿಸಿ ಬಿಸಿಯಾದ ತಾಳಿಪಟ್ಟು ತಾಳಿಪಟ್ಟನ ತಟ್ಟದن ತೋರ್ಸ್ ಕೊಟ್ಬಿಡ್ತೀರಾ ಓಕೆ ನಾನು ಇದನ್ನ ಮಿಕ್ಸಿಗೆ ಹಾಕೊಂಡ್ಬಿಡ್ಲಾ ಹಾಗೆ ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತೆ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹೌದು ಅದು ಮತ್ತೆ ಸ್ವಲ್ಪ ಜೀರಿಗೆ ಹಾಕಿ ಓಕೆ ಇದು ಚೆನ್ನಾಗಿ ತಣ್ಣಗಾಗಿದೆ ಹೌದು ತುಂಬಾ ನಣ್ಣುಗೆನ್ ಬೇಡ ತರಿ ತರಿನೇ ಇರಲಿ ಇರ್ಲಿ ಆಮೇಲೆ ನೀರು ಹಾಕ್ಬೇಡಿ ನೀರು ಹಾಕದಬೇಡ ಡ್ರೈನಾ ಓಕೆ ಇಲ್ಲಿ ಒಂದು ಸ್ವಲ್ಪ ಜೀರಿಗೆನಾ ಹೌದು ಜೀರಿಗೆ ಎಷ್ಟು ಒಂದು ಸ್ವಲ್ಪ ಸಾಕ ಒಂದು ಸ್ಪೂನು ಒಂದು ಸ್ಪೂನ್ ಜೀರಿಗೆ ಹಾಕ್ೊಳ್ಳಾ ಸಾಕ ಇಷ್ಟು ಸ್ವಲ್ಪ ಉಪ್ಪು ಹಾಕೊಳ್ಳ ಆವಾಗಲೇ ಹಾಕಿದ್ದೀರಾ ಇದಕ್ಕೆ ಉಪ್ಪು ಇಲ್ಲ ಇಲ್ಲ ಹಾಕಿ ಉಪ್ಪು ಹಾಕಿ ನೋಡಿ ಒಂದು ಸಲ ಹ್ಞೂ ಸಾಕ ಹ್ಞೂ ಹೋ ಎಷ್ಟು ಚೆನ್ನಾಗ್ತೀವಿ ಬಂತಲ್ವಾ ಇದು ಹೌದು ಓಕೆ ಇದನ್ನು ಈಗ ಆ ಬಾಣಲಿ ಮೇಲೆ ಎಣ್ಣೆಗೆ ತಟ್ಕೊಳ್ಳೋದಾ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹ್ಞೂ ತಾಳಿಪಟ್ಟು ಪಟ್ಟು ರೆಡಿ ಇದೆ ಹೌದು ಅಷ್ಟೆಲ್ಲ ಇದು ನಾವು ಮಿಕ್ಸ್ ಮಾಡ್ಕೊಂಬಿಡಲ ಹಾಂ ಚಟ್ನಿ ರೆಡಿ ಆಗ್ತಾ ಇದೆ ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಇದು ನೀವು ಬ್ರೇಕ್ಫಾಸ್ಟಿಗೆ ಮಾಡ್ಕೊಳ್ತೀರಾ ತಾಳಿಪಟ್ಟು ತಾಳಿಪಟ್ಟು ಬ್ರೇಕ್ಫಾಸ್ಟ್ಗೆ ಮಾಡ್ತೀನಿ ಈ ಬೆಂಡೆಕಾಯಿ ಚಟ್ನಿ ಚಪಾತಿ ಎಲ್ಲ ನೈಟು ಬಿಸಿ ಬಿಸಿ ಎಲ್ಲ ಜೊತೆಗ ಚಪಾತಿ ಚಪಾತಿ ಜೊತೆ ಇದು ನೋಡಿ ಇನ್ನೊಂಚೂರು ಆಗಬೇಕಾ ಇನ್ನು ಹಂಗೆ ಮಿಕ್ಸ್ ಮಾಡಿ ನೀಟಾಗಿ ಮಿಕ್ಸ್ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಯಿತು ಸಾಕು ಸಾಕು ಓಕೆ ಎಷ್ಟು ಕೈಗೆ ತಟ್ಟೋದ್ರಲ್ಲಿ ಗೊತ್ತಾಗ್ತಿದೆ ಫುಲ್ ಎಕ್ಸ್ಪೀರಿಯೆನ್ಸ್ ಅಂತ ಹೌದು ನಮ್ಮ ಕಡೆ ಎಲ್ಲ ಸ್ವಲ್ಪ ರೊಟ್ಟಿಗಳು ಜಾಸ್ತಿ ಅಲ್ಲ ಹಾಂ ಹಾಗಾಗಿ ನಿಮ್ಮ ಕಡೆ ಎಲ್ಲ ರೊಟ್ಟಿ ಜಾಸ್ತಿನಾ ಹೌದು ಓಕೆ ಓಕೆ ಮನೇಲಿ ಮಗ್ಳು ಮಾಡ್ತಾಳ ರೊಟ್ಟಿ ಎಲ್ಲ ರೊಟ್ಟಿ ಎಲ್ಲಾ ಇನ್ನು ಮಾಡಕ್ ಗೊತ್ತಿಲ್ಲ ಚಿಕ್ ಚಿಕ್ಕ್ದಾಗಿ ಓಕೆ ಓಕೆ ಮತ್ತೆ ಏನೆಲ್ಲಾ ಅಭ್ಯಾಸಗಳಿದೆ ನಿಮ್ಗೆ ಉಷಾ ಅವ್ರೆ ನಾನು ಮುಂಚೆ ಎಲ್ಲ ಈ ಬ್ಲೈಂಡ್ ಸ್ಕೂಲಲ್ಲಿ ಬ್ಲೈಂಡ್ ಮಕ್ಕಳಿಗೆಲ್ಲ ಹೋಗಿ ಟೀಚ್ ಮಾಡ್ತಾ ಇದ್ದೆ ಮತ್ತೆ ಆ ಮಕ್ಕಳುಗಳಿಗೆಲ್ಲ ಎಕ್ಸಾಮ್ಸ್ ಬರೆಯೋದು ಹಾ ಅದೆಲ್ಲ ಮಾಡ್ತಿದ್ದೆ ಇವಾಗ ಎನ್ ಜಿ ಒನಲ್ಲಿದ್ದೀನಿ ಓ ತುಂಬಾ ಸೋಷಿಯಲ್ ಸರ್ವೀಸಲ್ಲಿ ತೊಡಗಿಕೊಂಡಿದ್ದೀರ ಅಲ್ವಾ ಇಷ್ಟು ಬಿಸಿ ಶೆಡ್ಯೂಲೂ ಫ್ರೀ ಮಾಡ್ಕೊಳ್ತೀರಾ ಹೌದು ಖಂಡಿತ ಮಾಡ್ಕೊಳ್ಳಬೇಕಲ್ಲ ಅದೇ ಅದೇ ನಮ್ಮ ಸೋಶಿಯಲ್ ಸರ್ವಿಸು ಸ್ವಲ್ಪ ಜನಕ್ಕೋಸ್ಕರನು ನಾವು ಸ್ವಲ್ಪ ಮಟ್ಟಿ ತುಂಬಾ ಬೇಡ ಸ್ವಲ್ಪ ಮಟ್ಟಿಗೆ ಒಬ್ಬರೊಬ್ರು ಚೂರ್ ಚೂರ್ ಮಾಡಿದ್ರು ಹೌದು ಅದು ಆಗ್ತಾ ಹೋಗುತ್ತೆ ಹಾಗೆ ಜಾಸ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ ಇವಾಗ ನ್ಯಾಷನಲ್ ಕ್ರೈಮ್ ಕಂಟ್ರೋಲ್ ಬೋರ್ಡ್ ನಾನು ಡೈರೆಕ್ಟರ್ ಆಗಿದ್ದೀನಿ ವೆರಿ ನೈಸ್ ಓಕೆ ಅದು ಯಾವ ತರ ಅಂತ ಹೇಳ್ತೀರಾ ಅಂದ್ರೆ ಇವಾಗ ಇದರಲ್ಲಿ ಒಂದೇ ತರ ಅಂತ ಏನಿಲ್ಲ ಈಗ ಲೇಡೀಸ್ಗೆ ಗಲಾಟೆ ಅದು ಇದು ಮಾಡ್ತಿರ್ತಾರೆ ಅಥವಾ ಅವ್ರಿಗೆ ಏನಾದ್ರೂ ಪ್ರಾಬ್ಲಮ್ ಇರುತ್ತೆ ಅದನ್ನ ಸಾಲ್ವ್ ಮಾಡ್ಬೋದು ಜೊತೆಗೆ ಬಡ ಮಕ್ಳುಗಳಿಗೆ ಹೆಲ್ಪ್ ಮಾಡುವಂಥದ್ದು ಸ್ಕೂಲ್ ಸ್ಕೂಲ್ಗೆ ಹೋಗ್ಬಿಟ್ಟು ಅವ್ರಿಗೆ ನೋಟ್ಬುಕ್ ಆತರ ಕೊಡೋದು ಅವರಲ್ಲಿ ಏನಾದ್ರು ಟ್ಯಾಲೆಂಟ್ ಇದೆ ಅಂತಂದ್ರೆ ಅದನ್ನ ಗುರ್ತಿಸ್ಬಿಟ್ಟು ಆ ಮಕ್ಳುಗಳಿಗೆ ವೇದಿಕೆ ಒದಗಿಸ್ಕೊಡುವಂಥದ್ದು ಆ ತರ ಎಲ್ಲ ಮಾಡ್ತಾ ಇದ್ದೀನಿ ಓಕೆ ಈಗ ಅದು ಹಾಗಿದೆ ಅಲ್ಲ ಈಗ ಒಂದು ಕಡೆ ಹಾಕ್ತಾನೆ ಇನ್ನೊಂದು ಕಡೆ ತಟ್ಟಿ ಆಯ್ತು ಆಲ್ರೆಡಿ ಹ್ಮ್ ವೀಕ್ಷಕರಿಗೆಲ್ಲ ರೆಡಿ ಇದೆ ನಮಗೆ ಈಗ ಬಿಸಿ ಬಿಸಿ ತಾಳಿಪಟ್ಟು ಮತ್ತೆ ಚಪಾತಿ ಮನೆಯಿಂದಾನೇ ಅಲ್ವಾ ಓಕೆ ಓಕೆ ಇದಕ್ಕೆ ಇದು ಕಾಂಬಿನೇಶನ್ ಹೌದು ಚಟ್ನಿ ತಾಳಿಪಟ್ಟಿಗೆ ಬೆಂಡೆಕಾಯಿ ಚಟ್ನಿ ರುಬ್ಬಿದ್ದೀರಾ ಅಲ್ವಾ ಹಾಂ ಅದೊಂದು ನಿಮಿಷ ಕೊಡಿ ಇದು ಇದನ್ನು ತಾಳಿಪಟ್ಟಿಗೆ ಕಾಂಬಿನೇಷನ್ ಆಗೋದಿಲ್ವಾ ಕಾಂಬಿನೇಷನ್ ಅಷ್ಟು ನಾನು ಟೇಸ್ಟ್ ಮಾಡಿಲ್ಲ ಓಕೆ ಹಾಗಾಗಿ ಅಷ್ಟು ಐಡಿಯಾ ಇಲ್ಲ ಓಕೆ ಬಟ್ ಆದರೆ ಇದು ಚಪಾತಿಗೆ ಚೆನ್ನಾಗಿರುತ್ತೆ ಓಕೆ ಓಕೆ ಬೆಂಡೆಕಾಯಿ ಚಟ್ನಿ ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾ ಇರೋದು ಬೆಂಡೆಕಾಯಿ ಚಟ್ನಿ ರೆಡಿ ಇದೆ ಅಲ್ವಾ ಓಕೆ ಇದು ಇವಾಗ ಸೈಡಲ್ಲಿ ಇಟ್ಕೊಂಬಿಡೋಣ ಹಾಂ ಓಕೆ ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ ತಗೊಳ್ಳಿ ಟೇಸ್ಟ್ ನೋಡಿ ಹೇಗಿದೆ ಅಂತ ಹೇಳಿ ಶೋರ್ ಶೋರ್ ಹೇಳ್ತೀನಿ ಬಿಸಿ ಬಿಸಿ ಇದೆ ಮುಟ್ಟುವಾಗ್ಲೇ ಗೊತ್ತಾಗ್ತದೆ ತುಂಬಾನೇ ಬಿಸಿ ಇದೆ ಫಸ್ಟ್ ಗೆ ನಾನು ಚಪಾತಿ ಚಪಾತಿ ಜೊತೆ ಇದು ಕಾಂಬಿನೇಷನ್ ಓಕೆ ಚಪಾತಿ ಚಪಾತಿನೂ ಅಷ್ಟೆ ನೋಡಿ ವೀಕ್ಷಕರು ಎಷ್ಟು ಸ್ಮೂತಾಗಿದೆ ಅಷ್ಟು ಚೆನ್ನಾಗಿದೆ ಚಪಾತಿ ಅದಕ್ಕೆ ಬೆಂಡೆಕಾಯಿ ಚಟ್ನಿ ಆಹಾ ಹಾ ಕಾಂಬಿನೇಷನ್ ನೋಡಿ ಹ್ಮ್ ಹ್ಮ್ ಪರ್ಫೆಕ್ಟ್ ಕಾಂಬಿನೇಷನ್ ಥ್ಯಾಂಕ್ ಯು ನೀವು ಹೇಳುವಾಗ ಏನು ಡಿಫ್ರೆನ್ಸ್ ಅನಿಸುತ್ತೆ ಬಟ್ ತುಂಬ ಗೊತ್ತಾಗುತ್ತೆ ಅದು ಬೆಂಡೆಕಾಯಿ ಸ್ವಲ್ಪ ಸ್ವಲ್ಪ ರೆಡ್ ಚಿಲ್ಲಿ ಹೌದು ಎಮ್ಮಾಗಿದೆ ತುಂಬಾ ಚೆನ್ನಾಗಿದೆ ಮನೆಯಲ್ಲಿ ಮನೇಲಿ ರಾತ್ರಿ ಹೊತ್ತು ಬಿಸಿ ಬಿಸಿ ಅನ್ನಕ್ಕೂ ಹಾಕ್ಕೊಂಡು ತುಪ್ಪ ತುಪ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿದೆ ಇದು ಇವಾಗ ತಾಳಿ ಪಟ್ಟು ಟೇಸ್ಟ್ ಮಾಡಬೇಕು ನನ್ನ ಫೇವ್ರೆಟ್ ಇದು ಹೌದಾ ಮಾಡಿ ಹ್ಞೂ ಇದನ್ನು ಟೇಸ್ಟ್ ಮಾಡಿ ಹೇಳ್ತೀನಿ ಇದಕ್ಕೆ ಕಾಯಿ ಚಟ್ನಿನಾ ಹೌದು ಹ್ಞೂ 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 ಹ್ಮ್ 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 ಕ್ರಿಸ್ಪಿ ಹೌದು ಆ ಎಳ್ಳು ಸಬಾಸ್ಕಿ ಸೊಪ್ಪು ಆ ಮಿಂತ್ಯ ಕಹಿ ಅನ್ನಿಸ್ತಾ ಇದೆಯಾ ಚೂರು ಕಹಿ ಅನ್ನಿಸ್ತಾ ಇದೆಯಾ ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ ಹೌದು ತುಂಬಾನೇ ತುಂಬಾನೇ ಚೆನ್ನಾಗಿದೆ ಜೊತೆಗೆ ಹೆಲ್ದಿ ಆಗೂ ಇದೆ ತುಂಬಾ ಹೆಲ್ತಿ ಆಗೂ ಇದೆ ತುಂಬಾನೇ ಚೆನ್ನಾಗಿದೆ ಮನೆಗಂತೂ ತುಂಬಾ ಇಷ್ಟ ಆಯ್ತು ನಾನು ಮನೇಲಂತೂ ಟ್ರೈ ಮಾಡೇ ಮಾಡ್ತೀನಿ ಗೊತ್ತಿರಲಿಲ್ಲ ನಂಗೆ ಇದು ಮಾಡೋದು ತುಂಬಾ ಥ್ಯಾಂಕ್ಸ್ ಇವತ್ತು ನಮ್ಮ ಖಾನಾವಳಿಗೆ ಬಂದು ನನ್ನ ಫೇವ್ರೆಟ್ ಮೀನ್ಸ್ ತಾಳಿಪಟ್ಟು ಮತ್ತು ಬೆಂಡೆಕಾಯಿ ಚಟ್ನಿ ನನ್ನ ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ಕಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು ನೋಡಿದ್ರಲ್ಲ ವೀಕ್ಷಕರೇ ಇವತ್ತು ನಮ್ಮ ಕಾನಾವಳಿ ಕಾರ್ಯಕ್ರಮಕ್ಕೆ ಉಷಾ ಅವರು ಬಂದು ಬೆಂಡೆಕಾಯಿ ಚಟ್ನಿ ಮತ್ತು ತಾಳಿಪಟ್ಟನ್ನು ಮಾಡೋದು ತೋರಿಸ್ಕೊಟ್ರು ತುಂಬಾ ಚೆನ್ನಾಗಿದೆ ಇದನ್ನು ನೀವು ಮನೇಲಿ ಮಾಡಿ ನೋಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ ಇದು ಸಂಸ್ಕಾರದ ಬೆಳಕು ಶರಣು ಶರಣಾಗ್ತೀವಿ